ಹೊಟ್ಟೆ ಬಟ್ಟೆ ಕಟ್ಟಿ ಎಲ್ಲ ನಿಂಗೆ ಇಸ್ಕೊಟ್ಟಿದ್ರು.
ಏನಕ್ಕೆ ಎಲ್ಲ ಹಿಂಗೆಲ್ಲ ಮಾತಾಡ್ತೀರಾ? ಬೆಳಗ್ಗೆಯಿಂದ ಮೊತ್ತೆ ಇಲ್ಲ. ಪ್ರಾಮಿಸ್ ಮಾ, ಪ್ರಾಮಿಸ್.
ಅದು?
ಇದಿದೆಯಲ್ಲ.
ಏನದು?
ಕೋಳಿ.
ಇದೇನಿದು?
ಕೋಳಿ ಪೊಕ್ಕು.
ಅಯ್ಯೋ ಶ್ರೇಯಾ, ಕಿತ್ತಾಕ್ಬಿಟ್ಟ. ಡ್ಯಾಡಿ ಎಷ್ಟು ಪ್ರೀತಿಯಿಂದ ಕಷ್ಟಪಟ್ಟು ಹೊಟ್ಟೆ ಬಟ್ಟೆ ಕಟ್ಟಿ ಎಲ್ಲ ನಿಂಗೆ ಇಸ್ಕೊಟ್ಟಿದ್ರು, ಕಿತ್ತಾಕ್ಬಿಟ್ಟ. ಏನಂತೀಯ ಡ್ಯಾಡಿ ಬಂದ್ರೆ? ಏನಂತೀಯ ಡ್ಯಾಡಿ ಬಂದ್ರೆ? ಏನಕ್ಕೆ ಕಿತ್ತಾಕ್ದೆ ಅದನ್ನ?
ಅಮ್ಮ, ಏನಕ್ಕೆ ಎಲ್ಲ ಹಿಂಗೆಲ್ಲ ಮಾತಾಡ್ತೀರಾ?
ಅದೇನಕ್ಕೆ ಕಿತ್ತಾಕ್ದೆ ನೀನು?
ನಾನು ಎಲ್ಲಿ ಕಿತ್ತಾಕ್ತೆ? ಬೆಳಗ್ಗೆಯಿಂದ ಮೊತ್ತೆ ಇಲ್ಲ.
ಸುಳ್ಳು ಹೇಳ್ಬಾರ್ದು, ಕಣ್ ಕಿತ್ಕೊಂಡು ಹೋಗ್ಬಿಡ್ತಾನೆ ದೇವ್ರು ಬಂದ್ಬಿಟ್ಟು.
ಪ್ರಾಮಿಸ್ ಮಾ, ಪ್ರಾಮಿಸ್.
ನೀನ್ ಕಿತ್ತಾಕಿಲ್ಲ?
ಇಲ್ಲ.
ಮತ್ತೆ ಯಾರು ಕಿತ್ತಾಕಿದ್ದು? ಮತ್ತೆ ಯಾರು ಕಿತ್ತಾಕಿದ್ದು?
ಇದು ಮೊನ್ನೆ ಮಾರಿದ್ದು.
ನಾವು ತಂದಿದ್ದೆ ಇದು ನಿನ್ನೆ ಮೊನ್ನೆ ಮಾಡ್ದಾ?
ಏಯ್ ಮಮ್ಮಿ, ನಾವು ಊರಿಂದ ಬಂದಾಗ ಇಲ್ಲಿಗೆ ನಾನು ಕಿತ್ತಾಕ್ತೆ ಅಷ್ಟೇ.
ನೀನೇ ಕಿತ್ತಾಕಿದ್ದಾ?
ಹ್ಮ್.
ನೀನೇ ಕಿತ್ತಾಕಿದ್ದಾ? ಮುಗೀತ್ ಬಿಡು, ಡ್ಯಾಡಿ ನಿನಗೆ ಹಬ್ಬ ಹಬ್ಬ ಮಾಡ್ತಾರೆ ತಡಿ. ಮುಗೀತು. ಎಷ್ಟು ಚೆನ್ನಾಗಿತ್ತು, ಹಾಳು ಮಾಡ್ದಾ? ಹಾಳು ಮಾಡ್ದಾ ಹೇಳು.
ಮಾ.
ಪಾಪ ಡ್ಯಾಡಿ ನಿಂಗೋಸ್ಕರ ಎಷ್ಟು ಕಷ್ಟಪಟ್ಟು ಕೋಳಿ ಪುಕ್ಕದಲ್ಲಿ ನಿಂಗೆ ತೆಕ್ಕೊಟ್ಟಿದ್ರು, ಕಿತ್ತಾಕ್ಬಿಟ್ಟಲ್ಲ ಪಾಪ. ನಿಂಗೆ ದೇವ್ರು ಒಳ್ಳೇದು ಮಾಡ್ತಾನಾ ಹೇಳು.
ಏ, ಇದು ಸೆಪ್ರೇಟ್ ಮಾಡಿ, ಸೆಪ್ರೇಟ್ ಮಾಡ್ಬಿಟ್ಟು.
ಅದು ಆಲ್ರೆಡಿ ಸೆಪ್ರೇಟ್ ಆಗಿದೆ ಅಲ್ಲ? ಹಾಂ, ಆಲ್ರೆಡಿ ಸೆಪ್ರೇಟ್ ಆಗಿದೆ ಅದು. ಏನು ಏನ್ ಮಾಡ್ಬೇಕು ಅದನ್ನ ಈಗ?
ಇದು ಸೆಪ್ರೇಟ್ ಮಾಡಿ.
ಭಯ ಆಗ್ತಿದ್ಯಾ?
ಇಲ್ಲ, ಏನಿಲ್ಲ.
ಭಯ ಆಗ್ತಿ
ಸೆಪ್ರೇಟ್ ಮಾಡ್ಬೋದು.
ಮಾಡ್ಬೋದಾ? ಮಾಡ್ಕೊಟ್ರೆ ಏನು ಮಾಡ್ತೀಯಾ? ಓಕೆ, ಮಾಡ್ಕೊಡ್ತೀನಿ. ನಂಗೆ ಏನು ಕೊಡ್ತೀಯಾ ಹೇಳು.
ಹಾಗೆ ಮಾಡ್ತೀನಿ.
ಒಂದೇ ಒಂದು ಹಗ್ಗ? ಕಣ್ಣೀರು ಒರೆಸ್ಕೊ ಫಸ್ಟು.
ಟು.
ಟೂ ಹಗ್ ಮಾಡ್ತೀಯಾ? ನಂಗೆ ಹಗ್ ಬೇಡ.
ಮತ್ತೆ?
ನೀನು ಯಾವಾಗಲೂ ನಗಾಡ್ತಾ ಇರ್ತೀಯಾ? ಅಳ್ಬಾರ್ದು, ಯಾವಾಗಲೂ ನಗಾಡ್ತಾ ಇರಬೇಕು. ಹಂಗಂದ್ರೆ ಮಾಡ್ಕೊಡ್ತೀನಿ, ಓಕೆನಾ? ಹಾಂ, ಸ್ಮೈಲ್, ಇನ್ನೂ ಜೋರಾಗಿ ನಗಾಡ್ತಿರ್ತೀಯಲ್ಲ. ಹಾಂ, ನಗಾಡ್ತಾನೆ ಇರಬೇಕು ನನ್ನ ಹತ್ರ. ನಗಡು, ಜೋರು ಜೋರಾಗಿ ನಗಾಡ್ಬೇಕು ಅವಾಗ. ಹಂಗಂದ್ರೆ ಮಾತ್ರ ಇದು ಹಾಕ್ಕೊಡೋದು ನಾನು. ನಗಡು ಜೋರಾಗಿ, ಇನ್ನೂ ಜೋರಾಗಿ. ಡ್ಯಾಡಿ ನಿಂಗೆ ಪರ್ಪಲ್ ಕಲರ್ ಲೈಟ್ ತಾನೇ ಇಸ್ಕೊಟ್ಟಿದ್ದು ಶ್ರೇಯಾ? ಹಾಂ.
ಇದು ಬ್ಲೂ ಗೋಲ್ಡನ್ ಬುಕ್ ಇದೆ ಅಲ್ಲ?
ಏನಮ್ಮ ಅದು?
ಗೋಲ್ಡನ್ ಬುಕ್ ಇದೆ ಅಲ್ಲ ಇದು?
ಏನದು?
ಇದಿದೆಯಲ್ಲ.
ಏನದು?
ಗೋಲ್ಡನ್ ಬುಕ್. ಇದು
ಏನಿದು? ಏನಿದು?
Golden book.
ಕೋಳಿ ಪುಕ್ಕು. ಹೇಳಪ್ಪ, ಹೇಳು, ಮಾತಾಡು ಶ್ರೇಯಾ, ಮಾತಾಡು. ಏನಿದು? ಏನಿದು?
ಅಮ್ಮ.
ಅಲ್ಲ, ಇದೇನಿದು?
ಲೈಟ್.
ಇದೇನಿದು?
ಗೋಲ್ಡನ್ ಬುಕ್ಕು.
ಆ? ಕೋಳಿ ಪುಕ್ಕು ಅಲ್ಲ ಶ್ರೇಯಾ, ಅಲ್ಲಿ.
ಕೋಳಿ
ಪುಕ್ಕ.
ಪುಕ್ಕನ.
ಆದ್ರೂ ಡ್ಯಾಡಿ ಪರ್ಪಲ್ ಕಲರ್ ಇಸ್ಕೊಟ್ಟಿದ್ದು. ಚೂಂಡ್ರಮ್ಮ, ಬ್ಲೂ ಕಲರ್ ಕಣಲ್ಲ. Princess, princess.